ವೀಕ್ಷಕರೇ ನಮಸ್ಕಾರ. 2025ರ ಚಾಂಪಿಯನ್ಸ್ ಟ್ರೋಫಿಗಿಂತ ಮುಂಚಿತವಾಗಿ ಇದೀಗ ಪಾಕಿಸ್ತಾನ ತಂಡದ ಕ್ರಿಕೆಟ್ ಬೋರ್ಡ್ ಭಾರತ ತಂಡದ ಧ್ವಜ ಹಾಕದೆ ಮಾಡಿತು ಅವಮಾನ. ಇನ್ನು ವೀಕ್ಷಕರೇ, ಈ ಬಗ್ಗೆ ಸಿಡಿದೆದ್ದ ಭಾರತ ದಿಗ್ಗಜರು ಪಾಕಿಸ್ತಾನ ತಂಡದ ಕ್ರಿಕೆಟ್ ಬೋರ್ಡ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಹೌದು, ಭಾರತ ತಂಡದ ಪ್ರಮುಖ ದಿಗ್ಗಜರಾದ Sourav Ganguly, Iraphan pathan, Kapil Dev, Virendra Sehwag ವೀಕ್ಷಕರೇ, ಈ ನಾಲ್ವರು ದಿಗ್ಗಜರು ಇದೀಗ ಪಾಕಿಸ್ತಾನ ತಂಡದ ಕ್ರಿಕೆಟ್ ಬೋರ್ಡ್ಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ team India ತಂಡದ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ದಯವಿಟ್ಟು ಈಗಲೇ ಬಡಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ಪ್ರತಿಯೊಬ್ಬರೂ ಕೂಡ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಭಾರತ ತಂಡದ ಫ್ಲಾಗ್ ಟೈಪ್ ಮಾಡುವ ಮೂಲಕ ನಿಮ್ಮ ಕಾಮೆಂಟ್ಸ್ಗಳನ್ನು ತಿಳಿಸಿ. ಹೌದು, ನೀವು ಮಾಡುವ ಪ್ರತಿಯೊಂದು ಕಾಮೆಂಟ್ಸ್ ಹಾಗೂ ಲೈಕ್ಸ್ಗಳಿಂದ ಪಾಕಿಸ್ತಾನ ತಂಡದ ಕ್ರಿಕೆಟ್ ಬೋರ್ಡ್ಗೆ ಎಚ್ಚರಿಕೆ ಸಿಗುತ್ತದೆ. ವೀಕ್ಷಕರೇ, ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, 2025ರ ಚಾಂಪಿಯನ್ಸ್ ಟ್ರೋಫಿಯ ಉದ್ಘಾಟನಾ ಸಮಾರಂಭದಲ್ಲಿ ಭಾರತ ತಂಡದ ರಾಷ್ಟ್ರಧ್ವಜ ನಾಪತ್ತೆಯಾಗಿದ್ದು, ಇನ್ನು ವೀಕ್ಷಕರೇ, ಈ ಬಗ್ಗೆ ಪಾಕಿಸ್ತಾನ ತಂಡದ ಕ್ರಿಕೆಟ್ ಬೋರ್ಡ್ ಇನ್ನೂ ಕೂಡ ಸ್ಪಷ್ಟನೆ ಕೊಟ್ಟಿಲ್ಲ. ಹೌದು, ಚಾಂಪಿಯನ್ಸ್ ಟ್ರೋಫಿಯ ಪಂದ್ಯಾವಳಿಗೆ ಇದೀಗ ಕ್ಷಣಗಣನೆ ಆರಂಭವಾಗಿದೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯಾವಳಿಗಿಂತ ಮುಂಚಿತವಾಗಿ ಇದೀಗ ಪಾಕಿಸ್ತಾನ ಮತ್ತೊಂದು ವಿವಾದವನ್ನು ಉಂಟು ಮಾಡಿದೆ. ಹೌದು, ಕರಾಚಿಯ ಗದ್ದಾಫಿ ಕ್ರೀಡಾಂಗಣದಲ್ಲಿ ಭಾರತದ ಧ್ವಜವನ್ನು ಹಾರಿಸಿದ ವಿಡಿಯೋ ವೈರಲ್ ಆಗಿದೆ ಮತ್ತು ಈ ಬಗ್ಗೆ ಪಾಕಿಸ್ತಾನ ಇನ್ನೂ ಯಾವುದೇ ಸ್ಪಷ್ಟನೆ ನೀಡಿಲ್ಲ. ವೀಕ್ಷಕರೇ, ಇನ್ನು ಈ ಬಗ್ಗೆ ಮಾತನಾಡಿದ ಭಾರತದ ದಿಗ್ಗಜರು ಸ್ಫೋಟಕ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಪಾಕಿಸ್ತಾನ ತಂಡದ ಬೋರ್ಡ್ಗೆ ಎಚ್ಚರಿಕೆ ಕೂಡ ನೀಡಿದ್ದಾರೆ. ಹೌದು, ಮೊದಲನೇದಾಗಿ ಮಾತನಾಡಿದ Virendra Sehwag ಅವರು ಹೇಳಿದ್ದು, ಇನ್ನೂ ಕೂಡ ಈ ಒಂದು ಪಂದ್ಯಾವಳಿಯು ಆರಂಭವಾಗಿಲ್ಲ, ಈಗಿನಿಂದಲೇ ಪಾಕಿಸ್ತಾನ ತಂಡದ ಕ್ರಿಕೆಟ್ ಬೋರ್ಡ್ ನಮ್ಮ ದೇಶಕ್ಕೆ ಅವಮಾನ ಮಾಡಿದೆ. ಹೌದು, ನಮ್ಮ ಧ್ವಜವನ್ನು ನಿಮ್ಮ ಕ್ರೀಡಾಂಗಣದಲ್ಲಿ ಹಾರಿಸಿಲ್ಲ ಮತ್ತು ಯಾವ ಕಾರಣಕ್ಕೆ ನಮ್ಮ ಧ್ವಜವನ್ನು ನಿಮ್ಮ ಕ್ರೀಡಾಂಗಣದಲ್ಲಿ ಹಾಕಿಲ್ಲವೆಂದು ಸ್ಪಷ್ಟನೆ ನೀಡಿ ಮತ್ತು ಇದರ ಬಗ್ಗೆ ICC ಮಂಡಳಿಯು ಕೂಡ ಕ್ರಮವನ್ನು ತೆಗೆದುಕೊಳ್ಳಬೇಕು. ಹೌದು, ನೀವು ಮಾಡಿರುವಂಥ ಅವಮಾನಕ್ಕೆ ಇದೀಗ ಪಾಕಿಸ್ತಾನ ತಂಡದ ಕ್ರಿಕೆಟ್ ಬೋರ್ಡ್ಗೆ ICC ಮಂಡಳಿಯು ದಂಡ ವಿಧಿಸಬೇಕು, ಇಲ್ಲವಾದಲ್ಲಿ ನಾವು ಪಾಕಿಸ್ತಾನ ವಿರುದ್ಧ ಪಂದ್ಯವನ್ನು ಆಡುವುದಿಲ್ಲವೆಂದು Virendra Sehwag ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ಇನ್ನು ವೀಕ್ಷಕರೇ, ಬಳಿಕ ಮಾತನಾಡಿದ Iraphan pathan ಅವರು ಈ ಬಗ್ಗೆ ಹೇಳಿದ್ದು, ICC ಮಂಡಳಿಯು ಈ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ಪಾಕಿಸ್ತಾನ ತಂಡಕ್ಕೆ ನಾವು ಎಚ್ಚರಿಕೆ ನೀಡಬೇಕಾಗುತ್ತದೆ. ಹೌದು, ಭಾರತ ತಂಡದ ಧ್ವಜ ಹಾರಿಸದೆ ನಮ್ಮ ದೇಶಕ್ಕೆ ಅವಮಾನ ಮಾಡಿದೆ ಮತ್ತು ಈ ವಿಡಿಯೋಗಳು ಕೂಡ ಇದೀಗ ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ವೈರಲ್ ಆಗುತ್ತಿದೆ ಮತ್ತು ಇದರ ಬಗ್ಗೆ ICC ಮಂಡಳಿಯು ಕೂಡ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು Iraphan pathan ಅವರು ಎಚ್ಚರಿಕೆ ಕೊಟ್ಟರು. ಇನ್ನು ವೀಕ್ಷಕರೇ, ಬಳಿಕ ಮಾತನಾಡಿದ Kapil Dev ಅವರು ಈ ಬಗ್ಗೆ ಹೇಳಿದ್ದು, ನಮ್ಮ ಭಾರತ ದೇಶದ ಧ್ವಜವನ್ನು ಪಾಕಿಸ್ತಾನ ತಂಡದ ಕ್ರೀಡಾಂಗಣಗಳಲ್ಲಿ ಹಾರಿಸುವುದು ಬೇಕಾಗಿಲ್ಲ.
ಹೌದು, ದುಬೈನ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ನಮ್ಮ ಧ್ವಜವನ್ನು ಹಾರಿಸುತ್ತೇವೆ. ಈ ಪಾಕಿಸ್ತಾನ ದೇಶವು ಯಾವಾಗಲೂ ಕೂಡ ಸುಧಾರಿಸುವುದಿಲ್ಲವೆಂದು Kapil Dev ಅವರು ಹೇಳಿದರು. ಇನ್ನು ವೀಕ್ಷಕರ, ಬಳಿಕ ಮಾತನಾಡಿದ Sourav Ganguly ಅವರು ಹೇಳಿದ್ದು, ಹೌದು, ನಮ್ಮ ಭಾರತ ದೇಶದ ಧ್ವಜವನ್ನು ನೀವು ಹಾರಿಸದೆ ಇದೀಗ ನಮಗೆ ಅವಮಾನ ಮಾಡಿದ್ದೀರಿ ಮತ್ತು 23 ಫೆಬ್ರವರಿಯಂದು ಇದಕ್ಕೆ ನಾವು ತಕ್ಕ ಉತ್ತರವನ್ನು ಕೊಡುತ್ತೇವೆ ಎಂದು ಒಂದು ಸಣ್ಣ ಮಾತಿನಲ್ಲಿ Sourav Ganguly ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಈ ರೀತಿಯಾಗಿ ಮಾತನಾಡಿದ ದಿಗ್ಗಜರು ಇದೀಗ ಪಾಕಿಸ್ತಾನ ತಂಡದ ಕ್ರಿಕೆಟ್ ಬೋರ್ಡ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್.